ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಆಗಸ್ಟ್ ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಸ್ನೇಹಜೀವಿ ಚಾಲಕರ ಟ್ರೇಡ್ ಯೂನಿಯನ್ ವತಿಯಿಂದ ಮೂರನೇ ವರ್ಷದ ಸಂಭ್ರಮಾಚರಣೆ ಹಾಗೂ ಸಂಘಟನೆಯ ಐನೂರಕ್ಕೂ ಹೆಚ್ಚು mysuru ನಗರ ಹಾಗೂ ತಾಲೂಕು ಸದಸ್ಯರಿಗೆ ಉಚಿತ ಸಮವಸ್ತ್ರ ಹಾಗೂ ನೂರ ಐವತ್ತಕ್ಕೂ ಹೆಚ್ಚು ಚಾಲಕರ ಮಕ್ಕಳಿಗೆ ಉಚಿತ ಪಠ್ಯಪುಸ್ತಕವನ್ನು ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾದ ಚಲನಚಿತ್ರ ನಟ ಧ್ರುವ ಸರ್ಜಾರವರಿಂದ ಲಾಂಛನ ಬಿಡುಗಡೆ ಮಾಡಲಾಯಿತು. ವಿಶೇಷ ಆಹ್ವಾನಿತರಾಗಿ ಶ್ರೀ ಉಮಾಪತಿ ಶ್ರೀನಿವಾಸ ಗೌಡ, ಶ್ರೀ ಗಂಡಸಿ ಸದಾನಂದ ಸ್ವಾಮಿ, ಸಂತೋಷ್ ಕುಮಾರ್ ರಾಜ್ಯಾಧ್ಯಕ್ಷರು ಸ್ನೇಹಜೀವಿ ಚಾಲಕರ ಟ್ರೇಡ್ ಯೂನಿಯನ್, ಶ್ರೀ ಸೋಮಶೇಖರ್ ಎನ್ ಅಧ್ಯಕ್ಷರು mysuru ಜಿಲ್ಲೆ, Shrimati Yashoda R, Ravi S Raju Kannadiga, Shri Shankar S, Shri Shivashankar A C P Mysuru ಜಿಲ್ಲೆ, ಶ್ರೀ ಲವ ಇನ್ಸ್ಪೆಕ್ಟರ್ ವಿವಿ ಪುರಂ ಸಂಚಾರ ಪೊಲೀಸ್ ಠಾಣೆ ಹಾಗೂ ಆಟೋ ಚಾಲಕರು ಉಪಸ್ಥಿತರಿದ್ದರು.
ಇವತ್ತು ಮೈಸೂರಿನಲ್ಲಿ ಏನು ಸ್ನೇಹಿಜೀವಿ ಚಾಲಕರ ಟ್ರೇಡ್ ಯೂನಿಯನ್ ಮೂರನೇ ವರ್ಷದ ಅದ್ದೂರಿಯಾದ ವಾರ್ಷಿಕೋತ್ಸವ ಸಮಾರಂಭವನ್ನು ಯಶಸ್ವಿಗೊಳಿಸಲಿಕ್ಕೆ ಬೆಂಗಳೂರಿನಿಂದ ನಮ್ಮ ಧ್ರುವ ಸರ್ಜಾ ಇರ್ಬೋದು, ನಮ್ಮ ಉಮಾಪತಿ ಗೌಡರು ಇರ್ಬೋದು, ವಿಶೇಷವಾಗಿ ಎಲ್ಲ ಇಲ್ಲಿಯ ಲೋಕಲ್ ಮುಖಂಡರುಗಳು ಸ್ಪೆಷಲ್ thanks ಹೇಳ್ತೀನಿ ನಮ್ಮ mysuru ಜಿಲ್ಲಾಧ್ಯಕ್ಷರಿಗೆ ಸೋಮಣ್ಣ ಅವರಿಗೆ. ತುಂಬ ಅದ್ದೂರಿಯಾಗಿ ಮಾಡಿಸಿದ್ದಾರೆ. ಜೊತೆಗೆ ಇದ್ರ ಜೊತೆಗೆ ಯೂನಿಫಾರ್ಮ್ ಕೊಟ್ಟಿದ್ದಾರೆ, ಪುಸ್ತಕಗಳು ಕೊಟ್ಟಿದ್ದಾರೆ ಮಕ್ಕಳಿಗೆ. ಇದೆಲ್ಲ ಒಂದು ಉತ್ತಮವಾದ ಕೆಲಸ. ಹೀಗೆ ಮುಂದುವರಿಲಿ. ಇದು ಮೂರು ವರ್ಷದಲ್ಲ, ಮುನ್ನೂರು ವರ್ಷ ತನಕ ಹೀಗೆ ದಾಟ್ಲಿ ಅಂತ ನಾನು ಶುಭ ಹಾರೈಸ್ತೀನಿ. ಧನ್ಯವಾದಗಳು. ಗಂಡಸಿ ಸದಾನಂದ ಸ್ವಾಮಿ, ಸ್ನೇಹಜೀವಿ ಗೌರವಾಧ್ಯಕ್ಷರು.
ಅದು ಅದಕ್ಕೆ ಕಠಿಣ ಶಿಕ್ಷೆ ಆಗ್ಬೇಕು ಅಂತ ಹೇಳಿ ಪಾದಯಾತ್ರೆ ಹಾಕೊಂಡಂತವ್ರು ಕೊನೆಗೆ ಅವರ ಒಂದು ಅಂತಿಮ ಯಾತ್ರೆ ಆ ಒಂದು ದಿನ ಆಗೋಯ್ತು. ಅಂತ ಸಂದರ್ಭದಲ್ಲೂ ಕೂಡ ಸ್ನೇಹಜೀವಿ ಚಾಲಕರ ಟ್ರೇಡ್ ಯೂನಿಯನ್, ಸ್ನೇಹಜೀವಿ ಚಾಲಕರ ಟ್ರೇಡ್ ಯೂನಿಯನ್ ಅಂತ ಹೇಳ್ಕೊಂಡು ನಾನು ಎದೆ ತಟ್ಕೊಂಡು ಹೇಳ್ತೀನಿ. ಸರಿ, ಸುಮಾರು ಆರೂವರೆ ಸಂಜೆ ಕಾಲ್ ಬರ್ತದೆ, ಈ ರೀತಿ ಗುಜರಾತ್ ಅಲ್ಲಿ ಈ ತರ ಆಕ್ಸಿಡೆಂಟ್ ಆಗಿ ಡೆತ್ ಆಗ್ಬಿಟ್ಟಿದ್ದಾರೆ, ಬೆಂಗಳೂರಲ್ಲಿ, ಮಂಗಳೂರಲ್ಲಿ, ಗುಜರಾತ್ ಅಲ್ಲಿ. ಆ ಗುಜರಾತ್ ಭಾಗದಲ್ಲಿ ಆ ಸಂದರ್ಭದಲ್ಲಿ ಆಗಿರುವಂತ ವಿಚಾರಗಳನ್ನ ಕೇಳಿ ನಮಗೆ ಒಂದು ಸೆಕೆಂಡ್ ದಿಗ್ಭ್ರಮೆ ಆಯ್ತು. ಸೊ ಏನ್ ಮಾಡೋದು ಅಂತ ಅನ್ಕೊಂಡಾಗ ಖಂಡಿತವಾಗಿಯೂ ನಮ್ಮ ಯಾವುದೇ ಒಂದು ಡಿಸ್ಟಿಕ್ಗಳಿಗೆ ಹೋದ್ರು ಕೂಡ ಆ ಒಂದು ಡಿಸ್ಟಿಕ್ಗಳಲ್ಲಿ ಅಲ್ಲಿನ ಸಂಘಟನೆಗಳು ಪ್ರಾಮಾಣಿಕ ಸಂಘಟನೆಗಳನ್ನ, ಒಡನಾಟಗಳನ್ನ ಇಟ್ಕೊಂಡಿರೋದ್ರಿಂದ ಇವತ್ತು ದೇಶದ ಯಾವುದೇ ರಾಜ್ಯ ದೇಶದ ಯಾವುದೇ ರಾಜ್ಯದಲ್ಲಿ ಚಾಲಕರುಗಳಿಗೆ ಏನೇ ತೊಂದರೆ ಆದ್ರೂ ಆ ತೊಂದರೆಗಳನ್ನ, ಸಮಸ್ಯೆಗಳನ್ನ ಬಗೆಹರಿಸ್ತೀನಿ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಡ್ತೀನಿ.
ಗುರು ಹಿರಿಯರ ಮುಂದೆ ಹತ್ತಿ ಅಂತಿರಬೇಕು ಅಂತ ಹೇಳ್ತಾ ನನ್ನ ಮಾತು ಪ್ರಾರಂಭ ಮಾಡ್ತಾನೆ. ಯಾಕೆ ಈ ಮಾತು ಹೇಳೋದೆ ಅಂದ್ರೆ, ನಮ್ಮ ಧ್ರುವ ಸರ್ಜಾ ಅವರ ಮಾತು ಹಂಗೆ ಇರ್ತದೆ. ಯಾವುದೇ ರೀತಿ ಸಮಯ ಸಂದರ್ಭಗಳಲ್ಲೂ ಯಾವ ರೀತಿ ಮಾತಾಡಬೇಕು, ಯಾವ ರೀತಿ ಪ್ರತಿಕ್ರಿಯೆ ಕೊಡಬೇಕು, ಯಾವ ಪರಿಸ್ಥಿತಿಯಲ್ಲಿ ಹೆಂಗಿರಬೇಕು ಅನ್ನೋದು ಬಹಳ ಸೀಸನ್ಡ್ ಆಗಿ ಯೋಚನೆ ಮಾಡಿ ಮಾತಾಡ್ತಾರೆ, ಖುಷಿ ಆಗ್ತದೆ. ಅದೇ ರೀತಿ ಆಟೋ ಚಾಲಕರು ಅಂದ್ರೆ ಸಾಮಾನ್ಯ ಏನಲ್ಲ. ನೀವು ಹೇಳಿದ್ರಿ ಸಂತೋಷ್ ಅವರು ಆಟೋ ಚಾಲಕರಿಗೆ ಒಂದು ಎಂಟರ್ಟೈನ್ಮೆಂಟ್ ಬೇಕು ಅಂತ.
ನಿಮ್ಗೆ ಯಾವುದೇ ಇಂಟೆಲಿಜೆನ್ಸ್ ರಿಪೋರ್ಟ್ ಕೊಡಬೇಕಾದ್ರೂ ಆಟೋ ಚಾಲಕರಿಗಿಂತ ಒಳ್ಳೆ ರಿಪೋರ್ಟ್ ಕೊಡುವಂಥವ್ರು ಇನ್ ಯಾರೂ ಇಲ್ಲ. ಯಾಕೆಂದ್ರೆ ಯಾವುದೇ ಊರಿನಿಂದ ಬಂದ್ರು ಪ್ರಯಾಣಿಕರು ಆಟೋಲ್ಲಿ ಕೂತಾಗ ಆ ಊರ್ ಎಮ್ ಎಲ್ ಎ ಏನ್ ಕೆಲಸ ಮಾಡ್ತಾರೆ, ಪೊಲೀಸ್ ಇಲಾಖೆಯವ್ರು ಏನ್ ಕೆಲಸ ಮಾಡ್ತಾರೆ, ಟ್ರಾಫಿಕ್ನವ್ರು ಏನ್ ಕೆಲಸ ಮಾಡ್ತಾರೆ, ಅದೇ ರೀತಿ ಆಗು ಹೋಗುಗಳು ಆ ಊರಿನ ಬಗ್ಗೆ ತಿಳಿಸುವಂಥವ್ರು ಆಟೋ ಚಾಲಕರು.
ನಿಮಗೆ ತಿಳಿಸೋದಕ್ಕೆ ಬಯಸ್ತೀನಿ. ನನ್ನಲ್ಲಿ ಒಂದು ಕಲ್ಪನೆ ಇದೆ. ಅದೇನ್ ಕಲ್ಪನೆ ಅಂದ್ರೆ, ಆಟೋ ರಿಕ್ಷಾ ಡ್ರೈವರ್ಸ್ ಅಂತಂದ್ರೆ ಎಲ್ಲ ನಿಮಗೆ ಆಟೋ ರಿಕ್ಷಾ ಡ್ರೈವರ್ಸ್ಗಳು ಫೇಸ್ ಆಫ್ the city. ಈ ಸಿಟಿಯಲ್ಲಿ ಯಾರಾದರೂ ವಿದೇಶಿಗರು ಅಥವಾ ಪ್ರವಾಸಿಗರು ಬಂದ್ರೆ ಫಸ್ಟ್ ಅವ್ರು ಭೇಟಿ ಮಾಡೋದು ನಿಮ್ಮನ್ನ. ನಿಮ್ಮನ್ನ ಭೇಟಿ ಮಾಡಿದಾಗ ನೀವು ಅವ್ರ ಜೊತೆ ಯಾವ ರೀತಿ ವರ್ತಿಸ್ತೀರಿ, ಯಾಕಂದ್ರೆ ನಮ್ಮ mysuru ಸಿಟಿ ಏನಿದೆ ಇದು ಸದಾಕಾಲ ಟೂರಿಸಂ ಸಿಟಿ ಇದು. ನಾವು ವಿದೇಶಿಗರನ್ನ ಅಥವಾ ಪ್ರವಾಸಿಗರನ್ನ ಎಷ್ಟು ಪ್ರೀತಿಯಿಂದ ನೋಡ್ತೀವಿ ಅಷ್ಟು ನಮ್ಮ ಎಕಾನಮಿ ಇಂಪ್ರೂವ್ ಆಗುತ್ತೆ, ನಮ್ಮ ಸಿಟಿಯ ವರ್ಕರ್ಸ್ ಇಂಪ್ರೂವ್ ಆಗುತ್ತೆ.
ಚಾಲಕರ ಟ್ರೇಡ್ ಯೂನಿಯನ್ ಮತ್ತು ನಿಮ್ಮ ಒಂದು ಸಂಘದ ಮೂರನೇ ವಾರ್ಷಿಕೋತ್ಸವ ಏನು ಮಾಡ್ತಾ ಇದ್ದೀರಾ, ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ನಮ್ಮ ಎ ಸಿ ಪಿ ಸಾಹೇಬರು ಅವರ ಒಂದು ಕನಸಿನ ಪರಿಕಲ್ಪನೆಯನ್ನು ನಿಮ್ಮ ಮುಂದೆ ಬಿಚ್ಚಿಟ್ಟಿದ್ದಾರೆ. ನಾವು ಆಗಿಂದಾಗೆ ನಿಮ್ಮ ಜೊತೆಗೆ ಒಂದು ಮಿನಿಮಮ್ ಒಂದು ಸಿಕ್ಸ್ ಮಂತ್ಗಾದರೂ ಒಂದೊಂದು ದೊಡ್ಡ ದೊಡ್ಡ ಮೀಟಿಂಗ್ ಮಾಡ್ತಾ ಇರ್ತೀವಿ. ಆಗ ನಮ್ಮ ನಿಮ್ಮ ಬಾಂಧವ್ಯ ಹೇಗಿರಬೇಕು, ನೀವು ಏನೇನೆಲ್ಲ ಒಳಿತುಗಳನ್ನು ಅಳವಡಿಸ್ಕೋಬೇಕು ಅಂತೇಳಿ ಸಾಕಷ್ಟು ಮಾತಾಡ್ತಾ ಇರ್ತೀವಿ.
ಏಕೆಂದರೆ ಆಗ್ಲೇ ಹೇಳ್ದಂಗೆ ಎಪ್ಪತ್ತರಿಂದ ಎಪ್ಪತ್ನಾಲ್ಕು ಎಪ್ಪತ್ತೈದರವರೆಗೂ ನಮ್ಮ ತಂದೆ ಪೆಟ್ರೋಲ್ ಬಂಕ್ ಕೆಲಸ ಮಾಡಿದ್ರು. ಅದಾದ್ಮೇಲೆ ಎಪ್ಪತ್ತೈದರಿಂದ ಒಂದು ನಾಲ್ಕು ವರ್ಷ ಆಟೋ ಓಡಿಸಿದ್ರು. ಅದಾದ್ಮೇಲೆ ಒಂದು ನಲ್ವತ್ತು ವರ್ಷ ಕೆ ಎಸ್ ಆರ್ ಟಿ ಸಿಯಲ್ಲಿ ಮೆಕ್ಯಾನಿಕ್ ಆಗಿ ವರ್ಕ್ ಮಾಡಿದ್ರು. ಸೊ ರಿಟೈರ್ಡ್ ಆಗ್ಬೇಕಾದ್ರೆ ನಾನು ನಮ್ಮ ಅಣ್ಣನೇ ಹೋಗಿದ್ದು ಗೆಸ್ಟ್ ಆಗಿ. ಸೊ ಅದನ್ನು ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ. ನಮ್ಮ ತಂದೆ ಈ ಥರ ಪ್ರೋಗ್ರಾಮ್ ಬಂದಾಗ ನಮಗೆ ಇನ್ ಯಾವುದೇ ಪ್ರೋಗ್ರಾಮ್ ಬಂದಿರಲಿ, ಏ ಅವ್ರು ಒಂದು ನಲ್ವತ್ತು ಲಕ್ಷ ಕೊಡ್ತಾರೆ, ಐವತ್ತು ಲಕ್ಷ ಕೊಡ್ತಾರೆ, ಒಂದು ಪ್ರೋಗ್ರಾಮ್ ಬಾ ಅಂದ್ರೂ ಆ ಕಾರ್ಡ್ನ ನೋಡಲ್ಲ, ಅದನ್ನ ಮೂಡ್ಸೋದೇ ಇಲ್ಲ ನಮ್ಮ ತಂದೆ. ಈ ಥರ ಏನಾದ್ರು ಪ್ರೋಗ್ರಾಮ್ ಬಂದಾಗ ಫಸ್ಟ್ ತಗೊಂಡು ಕೊಡೋದು, ಅಪ್ಪ ಇದಕ್ಕೆ ಹೋಗ್ಬೇಕಪ್ಪ ಅಂತಾರೆ. ಕುಂತ್ರೆ ನಿಂತ್ರೆ ಅದನ್ನೇ ಹೇಳ್ತಾ ಇರ್ತಾರೆ. ಏನಕ್ಕೆ ಅಂದ್ರೆ ಅವ್ರು ಪಟ್ಟಿರೋ ಕಷ್ಟ ಅವ್ರ ನೆನಪಾಗುತ್ತೆ. ಸೊ ಇವತ್ತು ನಾವಿಲ್ಲಿ ನಿಂತಿದ್ದೀವಿ ಅಂದ್ರೆ ನೀವುಗಳೇ ಕಾರಣ. ಸೊ ನಮ್ಮ ತಂದೆ ಮಾಡಿರುವಂಥ ಕೆಲಸಗಳ ಕಾರಣ ಆ್ಯಂಡ್ ನಿಮ್ಮೆಲ್ಲರ ಆಶೀರ್ವಾದನೇ ಕಾರಣ. ಸೊ ಈ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಇಲ್ಲಿ ಕರೆದಿದ್ದು ನಮ್ಮ Sadananda ಸ್ವಾಮಿ ಅವರು, ಹಾಗೆ ರಾಜು ಕನ್ನಡಿಗ ಅವರು, ಸೋಮಶೇಖರ್ ಅವರು, ಎಸ್ಪೆಷಲಿ ನಮ್ಮ ಸಂತೋಷ್ ಅವರು. ಸೊ ನಿಮ್ಗೆಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನನ್ನು ಈ ಕಾರ್ಯಕ್ರಮಕ್ಕೆ ಇಲ್ಲಿ ಕರೆದು ಒಂದು ನಿಮ್ಮೆಲ್ಲ ಮೀಟ್ ಮಾಡುವಂಥ ಅವಕಾಶ ಕೊಟ್ಟಿದ್ದಕ್ಕೆ thank you so much. ಸಾಕಷ್ಟು ಬೆಳವಣಿಗೆಗಳು ಆಗ್ತಾ ಇದೆ, ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ಯೆಲ್ಲೋ ಬೋರ್ಡಲ್ಲಿ ನೀವು ಒಂದು ಅರವತ್ತರಿಂದ ಎಲ್ಲ ಒಂದು ಅರವತ್ತರಿಂದ ಎಪ್ಪತ್ತು ವರ್ಷ ನೀವು ನಿರಂತರವಾಗಿ ಸಾರ್ವಜನಿಕರಿಗೆ ಸಹಾಯ ಮಾಡ್ಕೊಂಡೇ ಬರ್ತಾ ಇದ್ದೀರಾ. ಅಂಡ್ ನಿಸ್ವಾರ್ಥ ಅಂತ ಬಂದ್ರೆ ಅದು ಚಾಲಕರಿಗೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ನಮ್ದು ಫಸ್ಟ್ ಸಿನಿಮಾ ಅದ್ದೂರಿ ಮಾಡಬೇಕಾದ್ರೆ ಇದು ಕಾಟನ್ ಪೇಟೆ ಪೆಟ್ರೋಲ್ ಬಂಕ್, ಗ್ಯಾಸ್ ಬಂಕ್ ಇದೆ. ಸೊ ಅಲ್ಲಿ ನಾವು ಸ್ಟಿಕ್ಕರ್ ಅಂಟಿಸೋದಕ್ಕೂ ಯಾರೂ ಇರಲಿಲ್ಲ. ಈಗಾದ್ರೆ ಪ್ರೊಡಕ್ಷನ್ ಹೌಸಿಂದ ಸ್ಟಾರ್ಟ್ ಮಾಡಿದ್ದೀವಿ. ಆಗ ಸಿ ಎಂ ಆರ್ ಶಂಕರ್ ರೆಡ್ಡಿ ಅಂತಿದ್ರು, ಬಿನ್ ಚಿಕ್ಕಸ್ವಾಮಿ ಅಂತ ಪ್ರೊಡ್ಯೂಸರು. ಸೊ ಇನ್ಫ್ಯಾಕ್ಟ್ ಅವರೆಲ್ಲ ಪಬ್ಲಿಸಿಟಿ ಎಲ್ಲ ಮಾಡಿದ್ರು. ನಮ್ದೊಂದು ಇರುತ್ತಲ್ಲ ಆರ್ಟಿಸ್ಟ್ಗಳಾಗಿ, ಇಲ್ಲ ಇನ್ನೇನೋ ಮಾಡಬೇಕು, ನಮ್ದು ಪರ್ಸನಲ್ ಇಂಟ್ರೆಸ್ಟ್ ಅಂತ ಇರುತ್ತಲ್ಲ. ಸೊ ಓಕೆ, ನಾವು ಸ್ಟಿಕ್ಕರ್ಸ್ ಎಲ್ಲ ಮಾಡಿಸ್ಬಿಟ್ವಿ, ಪ್ರೊಡ್ಯೂಸರ್ ಎಲ್ಲ ಕೊಟ್ಟರು. ಈಗ ಅಂಟಿಸೋದಕ್ಕೆ ಸ್ಟಿಕ್ಕರ್ ಎಪ್ಪತ್ತೈದು ರೂಪಾಯಿ ಆದ್ರು ಅಂಟಿಸೋದಕ್ಕೆ ಎಪ್ಪತ್ತೈದು ರೂಪಾಯಿ ಅಂತ. ಸೊ ಏ ಬಿಡಯ್ಯ, ಇದಕ್ಕೆಲ್ಲ ಯಾರು ಖರ್ಚು ಮಾಡ್ತಾರೆ, ನಾವೇ ಹೋಗೋಣ ಅಂತ ಹೇಳಿ. ಸೊ ಅಲ್ಲಿ ಹೋಗಿ ಸ್ಟಿಕ್ಕರ್ ಅಂಟಿಸಬೇಕಾದ್ರೆ ಕೇಳೋರು, ಏ ಬೇಡಯ್ಯ ಇದೆಲ್ಲ ಏನಕ್ಕೆ ಅನ್ನೋರು. ಅಣ್ಣ ಒಂದ್ಸರಿ ಹಂಚ್ಕೊಳ್ಳೋಣ, ಒಂದ್ಸರಿ ಹಂಚ್ಕೊಳ್ಳೋಣ, ಹೆಲ್ಪ್ ಆಗುತ್ತೆ ಸಿನಿಮಾಗೆ. ಹಾ ಯಾರು ಹೀರೋ? ಅಂದಿದ ತಕ್ಷಣ ನಾನೇ ಅಣ್ಣ ಹೀರೋ. ಹೌದಾ, ಆಯ್ತಪ್ಪ ಅಕ್ಕಪ್ಪ ಅನ್ನೋರು. ನೀವು ನಂಬ್ತಿರೋ ನಂಬಲು, ಸಾವಿರ theatre first day first show ನಾವು ಅಂಟಿಸಿದ್ದು ಅಷ್ಟು ಜನ ಆಟೋದವರು ವಿತ್ ಫ್ಯಾಮಿಲಿ ಅದ್ದೂರಿ ಚಿತ್ರಕ್ಕೆ ಬಂದಿದ್ರು. ಸೊ ಅವತ್ತು ಅವರು ಕೊಟ್ಟಿದ್ದು ಆಶೀರ್ವಾದ ಇವತ್ತು ನಮ್ಮನ್ನ ಇಲ್ಲಿವರೆಗೂ ಕರ್ಕೊಂಡ್ಬಂದು ನಿಲ್ಲಿಸಿದೆ. ಮತ್ತೆ ಏನು ಎಕ್ಸ್ಪೆಕ್ಟೇಷನ್ಸ್ ಇಲ್ಲದೆ ನಿಸ್ವಾರ್ಥ ಅಂತ ಏನಕ್ಕೆ ಹೇಳಿದ್ದು ಅಂದ್ರೆ, ಒಂಚೂರು ಸ್ವಾರ್ಥನೇ ಇಲ್ಲದೆ ಮನುಷ್ಯ ಬದುಕಿದ್ದಾಗ ಅವನನ್ನ ಇಂಪ್ರೆಸ್ ಮಾಡೋದಕ್ಕೆ ಫೋಟೋ ಹಾಕೊಳ್ಳೋದು ಅದು ಓಕೆ. ಮನುಷ್ಯ ಇಲ್ಲ ಅಂದ್ರೂ, ಅವನ್ ನೋಡಲ್ಲ ಅಂದ್ರೂ, ಯಾರು ಮೆಚ್ಚಿಸಕ್ ಇಲ್ಲದೆ ಇದ್ರು ಅವ್ರ ಪ್ರೀತಿಯಿಂದ ಆಟೋ ಮೇಲೆ ಇವತ್ತವರೆಗೂ ಪ್ರತಿಯೊಂದು ಆಟೋಲ್ಲೂ ಶಂಕರಣ್ಣನ ಫೋಟೋ ನೋಡ್ತಿದ್ವಿ ಅಂದ್ರೆ ಅದು ನಿಜವಾಗ್ಲೂ ಜೆನ್ಯೂನಿಟಿ ಅನ್ನೋದು ಇದ್ರಲ್ಲಿ ಗೊತ್ತಾಗತ್ತೆ. ಸೊ ಜಾಸ್ತಿ ನನ್ನ ಬ್ರೈನ್ ಬರಲ್ಲ. ತುಂಬಾ ಬೇಜಾರು ವಿಷಯ ಅಂದ್ರೆ ಈಗ ನಮ್ಮ ನಿರ್ಮಾಪಕರು ಇಲ್ಲೇ ಇದ್ದಾರೆ. ಸೊ ಏನು ಅಂದ್ರೆ ಥಿಯೇಟರ್ಸ್ಗೆ ಆಟೋದವರು ಬರಂಗಿಲ್ಲ ಅನ್ನೋದು ಒಂದು ಸ್ಟಾರ್ಟ್ ಆಗಿದೆ. ಸೊ ಥಿಯೇಟರ್ ಬಂದು ಸಿನಿಮಾ ನೋಡಬೇಕು ಅಂತ ನಾವೇ ಇನ್ನೊಂದ್ ಕಡೆ ನಮ್ದೊಂದು ಕೂಗಿದೆ. ಪಾರ್ಕಿಂಗ್ ಸಮಸ್ಯೆ ಆಗುತ್ತೆ, ಓಕೆ, ಅದಕ್ಕೆ ಏನ್ ಬೇಕು ಅರೇಂಜ್ಮೆಂಟ್ಸ್ ಆಗಬಹುದು. ಇದ್ರ ಬಗ್ಗೆ ಎಲ್ಲರೂ ಒಂಚೂರು ಧ್ವನಿ ಎತ್ತಿ So ಎಲ್ಲರಿಗೂ ಒಂದು ಅವಕಾಶ ಕೊಟ್ಟರೆ ತುಂಬಾ ಒಳ್ಳೇದಾಗತ್ತೆ ಆ್ಯಂಡ್ ಚಿತ್ರರಂಗಕ್ಕೂ ತುಂಬ ಒಳ್ಳೇದಾಗತ್ತೆ. ಹಾಗೆ ಉಮಾಪತಿ ಸರ್ ಹೇಳಿದ್ರು, ನಮ್ಮದು ಸ್ನೇಹ ನೆಕ್ಸ್ಟು ಬಿಸ್ನೆಸ್ ಆಗಿ ಆಗತ್ತೆ ಅಂತ. ಅವ್ರು ಯಾವ ಚಾನ್ಸ್ ಕೊಡ್ತಾರೆ ಇಮಿಡಿಯೇಟಾಗಿ ಕೇಳಿಸ್ಕೊಳ್ತೀನಿ. ಸೊ ನನ್ನನ್ನು ಇಲ್ಲಿ ಕರೆದಿದ್ದಕ್ಕೆ ನಿಮ್ಮೆಲ್ರಿಗೂ thank you so much. Next cinema ಕೇಡಿ ಅಂತ ನೀವು ಯಾವ ರೀತಿ ಅದ್ದೂರಿ, ಬಹದ್ದೂರ್, ಭರ್ಜರಿ, ಪೊಗರು, ಮಾರ್ಟಿನ್ಗೆ ಆಶೀರ್ವಾದ ಮಾಡಿದ್ರು, ಕೇಡಿಗೂ ನಿಮ್ಮ ಆಶೀರ್ವಾದ ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ, ಆ್ಯಂಡ್ ಸಂತೋಷ್ ಅವ್ರಿಗೆ thank you so much. ಮತ್ತು ಎಲ್ಲರಿಗೂ thank you, thank you so much.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.